ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಶ್ರವಣ್ ಕುಮಾರ್. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ ರಾಮದೇವ್ ಬೆಟ್ಟ. ಬನ್ನಿ ತೋರಿಸ್ತೀನಿ, let's go. ಇವಾಗ ಬಿಡದಿ ಬಂದೆ ಫ್ರೆಂಡ್ಸ್. ಇವಾಗ ಇನ್ನೊಂದು ಒಂದು ಹದಿನಾರು ಹದಿನೇಳು ಕಿಲೋಮೀಟ್ರ್ ಇದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡಿ ಫ್ರೆಂಡ್ಸ್, ನಮ್ಮ ದೋಸ್ತು ಟ್ರೈನಿಗೆ ಟಕ್ಕ ಪರ್ ತಗೋಬೇಕಂತ ಒಂದು ರೌಂಡ್ ಹೋಗ್ತಾ ಇದ್ದಾನೆ. ಹಳ್ಳಗೆ ಹಳ್ಳಗೆ ಅಂದ್ರೆ ಭೀ ಕೇಳಲ್ಲ ಏನು ಫ್ರೆಂಡ್ಸ್.
ಯಾವಾಗಲೂ ಆ ಪರ್ವತ ನೋಡೋದು. ನೋಡಿ ಫ್ರೆಂಡ್ಸ್, ಈ ಗುಡ್ಡ ಎಲ್ಲ ಎಷ್ಟು ಚೆನ್ನಾಗಿವೆ. ಅಲ್ಲಿ ಅಲ್ಲಿ ಹೋಗೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿ ಅಂತೂ ಬಂದೇವು ಫ್ರೆಂಡ್ಸ್, ನೋಡ್ರಿ ಹೋಗಮಿ. ಅಲ್ಲಿ ನೋಡಿ ಕರ್ನಾಟಕ ಬಾವುಟ ಅಲ್ಲಿ ಹೆಂಗೆ ಕಾಣಿಸ್ತದೆ ಅಲ್ಲಿ ನೋಡ್ರಿ. ಇದು ಕರ್ನಾಟಕ ಬಾವುಟ ನೋಡ್ರಿ. ಅಲ್ಲಿ ಗುಡ್ಡ ಹೆಂಗ ನೋಡಿ.
ನೋಡಿ ಫ್ರೆಂಡ್ಸ್, ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ಟಿಕೆಟು ಎಲ್ಲ ತೊಗೋಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ ಎಲ್ಲ ತೋರಿಸ್ತೀನಿ ನಿಮಗೆ.
ಯೂಟ್ಯೂಬ್ನಾಗ ಎಡಿಟ್ ಮಾಡಿ ಹಾಕ್ತೇವು.
ನೋಡಿ ಎಲ್ಲ.
ನೀರಿನ ಬಾಟ್ಲಿ ಬಿ ಬಿಡಲ್ಲ.
ನಾನು ಮತ್ತು ದರ್ಶನ
ಏಯ್
ಬನ್ನಿ ಹೋಗೋಣ.
ನೋಡಿ, ನಾವು ನೋಡಕ್ ಬಂದಿರೋ ಪ್ಲೇಸ್ ಇದು.
ನೋಡಿ ಆ ಬೆಟ್ಟ, ರಾಮದೇವ್ ಬೆಟ್ಟ.
ಇದು ಏನೋ ಸ್ಕ್ಯಾನರ್ ಹಾಕ್ಯಾರ, ಹಜಾರ್ ರೂಪಾಯಿ ಅಂತ.
ನೋಡ್ರಿ ಹಿಂಗವ್ವ ನಿಂಗಂದು ವಿಷಯ ಗೊತ್ತಾ.
ನಿಂಗವ್ವ ನಿಂಗವ್ವ ನಿಂದಾರಿ ನೋಡವ್ವ.
ಹಲೋ ಫ್ರೆಂಡ್ಸ್, ಬನ್ನಿ ಮೇಲ್ಗಡೆ ಹೋಗ್ತಾ ಇದ್ದೀವಿ.
ಆಗ್ತಾ ಇಲ್ಲ ಬೈ, ಆಗ್ತಾ ಇಲ್ಲ ಬೈ ಅನ್ಬೇಕಾಗ್ತದ.
ಹ್ಞೂ ಏನೋ ಕುರಿಗಳೆಲ್ಲ ಒಳಗ
ಗುಡ್ಡದ ಮೇಲಕ್ಕಂತ
ಎಲ್ಲ ಹಸಿರು ಹಸಿರಾಗಿ ಎಲ್ಲ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ, ಸಖತ್ತಿದೆ ಫ್ರೆಂಡ್ಸ್, ವಂಡರ್ಫುಲ್ ಫ್ರೆಂಡ್ಸ್. ಎಲ್ಲ ನೇಚರ್ ಅಂತೂ ಸಖತ್ ಸಖತ್ತಾಗಿದೆ ಫ್ರೆಂಡ್ಸ್.
ಇದೆ ಅಂತ ಏರ್ತಾ ಇದ್ದೇವೆ.
ಬಾಕಿ ತೋರ್ಸಲ್ಲ, ಏರಲಕ್ಕಿ ಅದ ಇಲ್ಲಿ.
ಹ್ಞೂ ಹಿಂಗೆ ಹಿಡ್ಕೊಂಡು ಏರುವಾಗೆ ಯಪ್ಪ ಫ್ರೆಂಡ್ಸ್, ನಮಗಂತೂ ದಮ್ಮೆ ಹೊಂಟದ ಸರ್, ಅರ್ಧ ಬಂದಿಲ್ಲ. ನೋಡ್ರ ದರ್ಶನ. ಯಪ್ಪ
ವೀರ
ಬಾ ದರ್ಶನ, ಇದು ಬೆಳಕಲ್ಲ
ಇದು ವೀರಾರ ಹಸುರ ಸೌರ ದಾ ಇನ್ನ ಹಿಡ್ದು ರೋಡ ಇದು
ಬಾಬಾ.
ಆಫೀಸ್ ಹೋಗ್ತೀವಿ ನೋಡು.
ಕುಂಡಿ ಹರಿಲತ್ತದ ಬರ್ರಿ.
ಯಪ್ಪ ಎಡೆ ನಾವು ಹೇಗದಪ್ಪ.
ಇದು ಟೀ ಬ್ರೇಕ್ ಅಂತ. ಏ ಇಡೀ
ನೋಡ್ರಿ ಕುಂತರು ಅಲ್ಲ ಅಂತಂದು. ಬರಪ್ಪ ಹೋಗಂಬ, ಮ್ಯಾಗ ಹೋಗಿ ಕೊಡಂಬ.
ಆಯ್ತಾ ಇಲ್ಲ ಬೈ.
ಆಗ್ತಾ ಇಲ್ಲ ಕಾಣಮ್ಮ, ನನ್ನ ಕೈಲಿ ಚಿಡಿ ಏರಕ್ಕೆ ಆಗ್ತಾ ಇಲ್ಲ.
ಅದು ಅವರು
ಹೋಗುವಾಗ ಶಿವ ಟೆಂಪಲ್ ಸಿಕ್ಕಿತು ಫ್ರೆಂಡ್ಸ್. ಶಿವ ನೋಡಿ ಸ್ವಲ್ಪ ಧೈರ್ಯ ಬಂತು, ಇರ್ಬೋದೇನೋ ಅಂತ. ಬನ್ನಿ ಫ್ರೆಂಡ್ಸ್.
ಯಪ್ಪ ನೋಡ್ರಿ, ಅಂತಂತೂ ಬಂದೇವು ಅನ್ಸ್ಲತ್ತೇನ ಸನಿ.
ಅಲ್ಲಿ ಅತ್ತಾವ ನಡಿ.
ಇದು ಯಾವುದೋ ಬಿಡು ಮುಚ್ಚಿದೆ. ಯಪ್ಪ ಬರೋ
ಯಾವ ಬ್ಲಾಕ್ ಬೇಡ, ಏನು ಬೇಡ, ನಡೀತಿ.
ಸ್ಟಿಂಗ್ ಕುಡಿಯಂ ಬಾಲ್ ಹೋಗಿ ಕತ್ನಿ ಮುಚ್ಕೊಂಡು ಹೆಂಗ ಹಂಗ ಹಿಂಗ ಅಗ್ನಿ ತಂದಿದ್ದೇವ್ರಿ ಫ್ರೆಂಡ್ಸ್, ಕುಡಿಬೇಕಂತ.
ಆದ್ರೆ ಕುಡಿಯಲ್ಲ ಫ್ರೆಂಡ್.
ಕುಡಿಬೇಕು ಫ್ರೆಂಡ್ಸ್, ಕುಡಿಯಲ್ಲ, ಕುಡಿಬೇಕೆ. ಎಲ್ಲ ನೋಡ್ರಿ, ನಾನು ಸಿಗರೇಟ್ ಎಲ್ಲ ಇಟ್ಕೊಂಬಂದನ. ಯಪ್ಪ ಬಾ ದರ್ಶನ, ಗುಡಿಗೆ ಬಂದೆವು. ಅವ್ರ ದೇವಸ್ಥಾನ ಬನ್ನಿ ನೋಡ್ರಿ, ದರ್ಶನ ಹೊಂಟ.
ಆಗ ಆಯ್ತಾ ಇಲ್ಲ.
ಯಪ್ಪ
ಐ ಎಕಡೆ ಬಂದು
ಬಾ ಬಾ
ದೇವ್ರ ಗುಡಿ
ಹ್ಞೂ ಬಾ
ಈ ಕಡೆ ಬಾ.
ಬಾ ಬಾ.
ಏ
<laughs> ಫ್ರೆಂಡ್ಸ್, ಹೊರ ಬಂದೆ ಫ್ರೆಂಡ್ಸ್, ಪ್ರಸಾದ ಸಿಕ್ತು ನೋಡಿ. ಮೇಲ್ಗಡೆ ಬಂದಿದ್ದೆವು ಈಗ ನೋಡಿ ಫ್ರೆಂಡ್ಸ್. ದರ್ಶನ್
ಹಾಯ್ ಗ್ಯಾಸ್ ಇವರ್ ಸುನ್ ಕ್ಯಾಮ್ರಾ ಕಾಣಲ್ಲ ಅಲ್ಲಿ.
ಕಾಣತ್ತ
ಕಾವು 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 ಮಾಡ್ಯಾನ.
ನೋಡು.
ಆ ಬೆಟ್ಟದ ಮೇಲೆ ಹೋಗಮ್ಮ.
ಹ್ಞೂ
ಕೋತಿ ಅಲ್ಲೋ.
ತಿರು
ನಮಸ್ಕಾರ ಬೆಂಗಳೂರು.
ಯಾ
ನೋಡಿ, ನಿಮಗ್ ಬಿದ್ದಿರ್ ನಮ್ಮದು ಏನು ಕಾಣಿಸೋದಿಲ್ಲ.
ರಾಮದೇವ್ ಹಿಲ್ಸ್
ಕುಕ್ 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 ಕಲ್ ಬಾಜ ರೋಡ್ ಇಲ್ಲ ಕಲಿ ಕೋತಿ ಈ ಬೆಟ್ಟದ ಮೇಲೆ ಕೆತ್ತದ ಕಲ್ ಮ್ಯಾಗ ಓಡಾಡತ್ತ.
ಎಲ್ಲದ ಎಲ್ಲಿ ಎಲ್ಲ ಎಲ್ಲೋ ಹಾಂ ಅಯ್ಯೋ ಏಳು ಸಣ್ಣದು
ದೊಡ್ಡದೇ ಅದ. ಐ ನಮಗ್ ಸಣ್ಣ ಕಾಣತ್ತದು.
ಹೇಳು ಸಣ್ಣದಿದ ನೋಡು.
ಎಡೆ ಅದು ಹೇಳಿ ಕಿಲೆ ಐತೆ ನೋಡಿ ಇಲ್ಲಿ.
ಬನ್ನಿ ಫ್ರೆಂಡ್ಸ್, ಬ್ಯಾಳ್ಕೈತಿ ಮಮ್ಮಿ ಅಲ್ಲಿ ಪ್ರಸಾದ.
ಏ ಇದೆ ಇಲ್ಲಿ ತಂದು ಕೊಟ್ರು.
ಹ್ಞೂ ಇಲ್ಲಿ ಸ್ಮ್ಯಾಗೇರಿ ಹೈರಾಣಾಗಿ ಬಂದಿದೆ, ತಗೋರಪ್ಪ ಸ್ವಲ್ಪ ತಿನ್ರಿ ಅಂತ ಕೊಟ್ಟರು. ಅಲ್ಲಿ ನೋಡಿ ಎಲ್ಲ ಹೆಂಗೆ ಕಾಣ್ತಾ ಇದೀವಪ್ಪ ಅಂದರೆ ನಿಮ್ಗೆ ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಲ್ಲ,
ಬಂದ್ ನೋಡ್ರಿ.
ಸಖತ್ತಾಗಿ ಕಾಣ್ತಿದೆ ಫ್ರೆಂಡ್ಸ್. ನೀವು ಒಂದು ಸರ್ತಿ ಬಂದು ವಿಸಿಟ್ ಮಾಡಿರಿ ರಾಮದೇವ್ ರಾಮದೇವ್ ಬೆಟ್ಟಕ್ಕೆ, ಸಖತ್ತಿದೆ. ಈ ಕಡೆ
ಆ ಬೆಟ್ಟದ ಮೇಲೆ ಹೋಗಮೇನ್.
ಬಾ.
ಆಯ್ ಆ ಕಡೆ ಹೋಗಲ್ಲ.
ಹ್ಞೂ ಕೆಲವೊಂದು ಫಿಲಿಪ್ಸ್ ಬಾಯ್.
ಕಲ್ಲಿಬ್ಬರು ಹೋಗ್ಯಾರ.
ಹ್ಞೂ ನೋಡಿ ರಾಮದೇವ್ ಬೆಟ್ಟ ನೋಡಿ, ಹೈವೇ ಕಾಣಿಸ್ತಿದೆ, ಸಖತ್ತಾಗಿದೆ ಫ್ರೆಂಡ್ಸ್. ಇನ್ನೂ ನಾವು ಅರ್ಧಕ್ಕೆ ಬಂದೀವಿ, ಇನ್ನೂ ಮೇಲೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅನ್ಕೋತೀನಿ, ನೋಡೋಣ. ಏಯ್
ಏಯ್ ಸುಂಜಾರ ಸೈ.
ರೀ ಅಲ್ಲಿ ಮತ್ತೆ ಮುಂದಕ್ಕೆ ಮೇಲ್ಗಡೆ ಹೋಗಿ ಹೊಂಟಿದ್ದೇವೆ ನಾ.
ಟೈಮ್ ಇಲ್ಲ ನಮ್ಮ ಹತ್ರ, ಟೈಮ್ ಇಲ್ಲ.
ಟೈಮೇ ಇಲ್ಲ, ನಾಲ್ಕೂವರೆ ಆಗಿದೆ ಆಲ್ರೆಡಿ. ಐದು ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಅಂದವ್ರೆ. ಹೋಗೋಣ ಬನ್ನಿ ಮೇಲೆ.
ನಾಲ್ಕು ಕಾಲು.
ಬಾಯ್, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ.
ಎಲ್ವಾ ಚಿಡಿ ಕಿಬೆ
ಅಲ್ಲಿ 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 ನೋಡಿ, ಇದು ನೋಡಿಲ್ಲ. ನೋಡಿ, ನಾವು ಹೋಗ್ತಾ ಇದ್ದೀವಿ ಈಗ ಮುಂದೆ ಬೆಟ್ಟ ಏರ್ತಾ ಇದ್ದೀವಿ. ನೋಡಿ ಏನು ಸಖತ್ತಾಗಿ ಕಾಣ್ತಾ. ಸೂರ್ಯ ಪೂರ ಮುಖಕ್ಕೆ ಹೊಡಿತಾವನೆ. ಅಪ್ಪ, ಪೂರಾ ಸೂರ್ಯ ಕಣ್ಣಿಗೆ ಹೋಗ್ತಾವನೆ. ಬನ್ನಿ ಅಲ್ಲಿ ಹೋಗೋಣ.
ಕೊಲಬೇಕಲ್ಲ.
ಏರ್
ಏ ನಾನು ಬಂದೀನಿ.
ನೋಡಿ ಹೆಂಗಿವೆ ಚಿಡಿ ದರ್ಶನ್ ಏರ್ತಾವನೆ. ನಾನೇ ಸ್ವಲ್ಪ ಹಿಂದೆ ಅಲ್ಲಿ.
ಏ
ನೋಡಿ ಅಪ್ಪ, ಕಾಲು ಸುಸ್ತು ಸುಸ್ತಾಯ್ತು, ಕಾಲು ಬ್ಯಾನಿ ಆಗ್ತಾಯಿದೆ ತುಂಬ.
ಇಲ್ಲಿ
ಅಲ್ಲಿನ ಮೇಲೆ ನಡಿ
ಇಲ್ಲಿ ಬಿ ಅದ. ವಾ,
ಚಂದ. ವಾವ್, ಸೂಪರ್. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಎಲ್ಲ ಹೇಗಿದೆ ದರ್ಶನ್. ಅಲ್ಲಿನ್ನೂ ಅಲ್ಲಿ ಹೋಗ್ಬೇಕು ಈಗ, ಅಲ್ಲಿ ಅಲ್ಲಿ ನಿಂತವ್ರು ನೋಡಿ.
ಅಲ್ಲಿಗೆ ನಾವು ಹೋಗಲ್ಲ, ಇಲ್ಲೇ ಲಾಸ್ಟು ಎಂಡ ಗುಡ್ಡ.
ಚಲೋ
वीडियो बना लो उसका। आजा।
ಅರೆ ಪಾಸಿ.
ನಮ್ಮ ಆಂಜನೇಯ. ಅಪ್ಪ ಯಪ್ಪು ಯೋ,
ए आओ जल्दी आओ।
ಇಲ್ಲಿ ನೋಡಿ
हो गया ए।
ಸಿಟಿ ಆಗುವ ಅಂತ.
हो गया जी।
ನೋಡ್ರಿ ದರ್ಶನ ಹೋಲತ್ತಾನ ಅಲ್ಲಿ ಮುಂದೆ. ದರ್ಶನ ಚಿಡಿಗಳು ನೋಡ್ರಿ, ಅಂಜಿಕೆನೆ ಹೊಂಟತ್ತ ನೋಡತ್ರ. ಅಲ್ಲಿ ನೋಡ್ರಿ, ಹ್ಞೂ ಬಾಗೇ ಇಲ್ಲಲ್ಲ ಯಪ್ಪ. ಹೇ ಹೂ ಏನು ಕಡಿಯವರಿ ಯಪ್ಪ, ಮೈ ಎಲ್ಲ ಜುಮ್ ಅಲತ್ತದ.
ಶಬಾಷ್ ಶಬಾಷ್ ಶಬಾಷ್.
ನೋಡಿ ಫ್ರೆಂಡ್ಸ್, ಅಂತೂ ಇಂತೂ ಮ್ಯಾಗ ಬಂದೆವು ಯಪ್ಪ. ಯಾ ನೋಡಿ ಗಿಡಗಳೆಲ್ಲ ಏನು ಮಸ್ತ್ ಇದೆ ಅಲ್ಲ, ಅದೇ ಥರ
ಹಾಗೆ ಒಂದು ವಿಡಿಯೋ ಮಾಡ್ಬೇಕು ಅನ್ನಿಸ್ತು ಫ್ರೆಂಡ್ಸ್, ಹಂಗೆ ಒಂದು ವಿಡಿಯೋ ಮಾಡ್ತೀವಿ ನೋಡಿ.
ನೋಡಿ ಎಲ್ಲ ಹೆಂಗೆ ಕಾಣ್ತಿದೆ ಇವು. ಚೆಸ್ ಬನ್ನಿ ಫ್ರೆಂಡ್ಸ್. ನೋಡ್ರಿ ಅವಾಗೆ ಅಲ್ಲಿ ಹೋಗಿದ್ದೇವಲ್ಲ, ಅಲ್ಲಿಂದ ಇವಾಗ ಇಲ್ಲಿ ಬಂದೆವು. ವೀಡಿಯೋ ಶೂಟಿಂಗ್ ಇಲ್ಲೆಲ್ಲ ಕ್ಲಿಪ್ಸ್ ನೋಡಿ. ನೋಡ್ರಿ ಕರ್ನಾಟಕ ಬಾವುಟ ಅಲ್ಲೊಂದು ಓಲಿ ಒಂದಿದೆ ಕಾಣ್ತಾ ಇಲ್ಲ, ಅಲ್ಲಿ ಕಾಣಲ್ಲ ಅದು ಸೂರ್ಯ.
ಮಾಡಿದ್ರೆ ಒಂದ್ ವಾರದ ಪೂರ್ತಿ ಪೇಮೆಂಟ್ ಕಟ್ಟೆ.
ಫ್ರೆಂಡ್ಸ್ ಇದು ರಾಮದೇವ್ ಬೆಟ್ಟ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಜೊತೆ ಅದು ಟೈಮ್ ಪಾಸ್ ಮಾಡೋಕ್ಕೆ ಸಕ್ಕತ್ತಾಗಿದೆ ಫ್ರೆಂಡ್ಸ್.
ಇಲ್ಲ, ಒಂದ್ ವಾರದ ಮೇಲೆ ಚಲೋ ಕಟ್ ಮಾಡ್ತಾನೆ.
ಸಂಜೆ ಮಾರ್ನಿಂಗ್ ಸಕ್ಕ ಬನ್ನಿ ಫ್ರೆಂಡ್ಸ್, ವಿಸಿಟ್ ಮಾಡಿ, ಮಸ್ತ್ ಇದೆ ಫ್ರೆಂಡ್ಸ್. ನೋಡಿ ನೋಡ್ರಿ ಎಲ್ಲ ಹೆಂಗೆ ಹೊಂಟ್ರ. ಅಲ್ಲಿಂದ ಅಲ್ಲಿಂದ ಇಲ್ಲಿ ಬಂದೇವು ಫ್ರೆಂಡ್ಸ್. ನೋಡಿ ಏರ್ಬೇಕಾದ್ರೆ ಪೂರಾ ಅಲ್ಲಿ ನೋಡಿ ಎಲ್ಲ ಹೆಂಗೆ ಕುಂತವ್ರ.
ಏಯ್
ಚೋಟು ಚೋಟು ತಮ್ಮ ಹೆಂಗಿರತ್ತ ನೋಡ್ರಿ ಅಲ್ಲಿ. ಕೈ ಬಿಟ್ರೆ ಸಿದ್ದ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಎಲ್ಲ ಚೋಡು ಪಾರ ಕುಂತದಲ್ಲಿ. ಇಲ್ಲಿ ನೋಡಿ ದರ್ಶನ ನೋಡಿ ಇಲ್ಲೆಲ್ಲ ಹೆಂಗೆ ನಡ್ಕೊತ ಬರ್ತಾವ್ರೆ. ಅಲ್ಲಿ ಒಂದೇ ಫ್ರೆಂಡ್ಸ್ ನಾವು ಅವಾಗೆ
ಟೈಮಲ್ಲಿ ಹತ್ಬಿಟ್ಟೆವು.
ಇಳಿಬೇಕಂದ್ರ
ಅರೇ ಬಾಪ್ರೇ.
ಹಳ್ಳು
ದೇವ್ರ ಅದ ಅಣ್ಣ.
Getting down.
ಯಾವ ಓ
नहीं जा पाओगे, चलो।
ನೀರು
पकड़ो, ये रेलिंग पकड़ना है, टाइट से, टाइट से पकड़ो।
ನೋಡಿ
बैठो बैठो अभी।
ಹೇಳ್ತವ್ರೆ ಪಾಪ, ಹೇಳ್ತವ್ರೆ ಹೇಳಿಗ್ ಬರ್ತಿಲ್ಲ ಅಂತ.
बैठो। मैं बोला था ना, जाते वक्त
ಸಕ್ಕ ಫ್ರೆಂಡ್ಸ್, ಅವ್ರಿಗೆ ಇಳಿಕ್ ಆಗ್ತಾ ಇಲ್ಲ.
आ जाओ ना आप भी।
ಹೋಗು ಹೋಗಿ ಸ್ವಲ್ಪ, ಅವ್ರಿಗೆ ಇಳಿಕ್ ಆಗ್ತಾ ಇಲ್ಲ ಫ್ರೆಂಡ್ಸ್, ಹೇಳ್ತವ್ರೆ ಪಾಪ. ದರ್ಶನ್ ಹೆಲ್ಪ್ ಮಾಡಕ್ ಹೋಗ್ತಾನೆ, ಅಂಜಿಕೆ ಬರಬಾರ್ದಂತ.
धीरे से उतरो।
ಬನ್ನಿ, ಬರಾಗೇನೋ ಬರ್ಬೋದು ಫ್ರೆಂಡ್ಸ್, ಇಲ್ಲಿ ಇಳಿಯುವಾಗ ತುಂಬ ಕಷ್ಟ ಇಲ್ಲಿ ನೋಡಿ.
ಇವನ್ನ ಇಳಿಸ್ಬಿಟ್ಟು ಬರ್ತೀನಮ್ಮ, ನೀವು ಇಲ್ಲೇ ಕೂತ್ಕೊಳ್ರಿ.
ಎಲ್ಲೇ ಒಗ್ಬರ್ ಒಗ್ಬರ ಲೈನ್ ಕಟ್ಕೊಂಡು
ಒದ್ದ ಒದ್ದ ಬಾ. ಒಬ್ಬರು
ಮರಿನೂ.
ಮತ್ತೆ ನಮಗೆ ಏರೋದಾಗಲಾಗ್ಯದ, ನಿಮಗೆ ನೀವು ಏರಿರೋದ ನೋಡ್ರಿ ಫ್ರೆಂಡ್ಸ್.
ನಾವು ಅದೇ ಅಂತೀನಲ್ರಿ, ದೇವ್ರ ದಯ,
ಮುತ್ಯ ಮುತ್ಯ ಬಂದ್ರೆ ನಮಗೆ ಏರೋದಾಗಲಾಗ್ಯದ.
ದೇವ್ರ ಕರ್ಸ್ಕೊಂಡ್ರೆ.
ಎಲ್ಲ ದೇವ್ರ ಕೈದಾಗೆ ಅದ ಮುತ್ಯ.
ನಮ್ಮ ನಮ್ಮ ಕೈದಾಗ ಏನೋ ಸುಮ್ಮನೆ ಬಡ್ದಾಡ್ದಂಗಿದೆ.
ಹಾಂ
ಎಲ್ಲ ಅವ್ರದ್ದೇ ನಿಗ್ರಹಣೆ, ಅವ್ರದ್ದೇ ದಾರಿ ತೋರ್ಸಾರ ಅವ್ರೇ.
ಅವನು ಹುಡುಗನ ಇಳಿಸ್ಕೊಂಡ್ ಬರ್ತೀರಿ.
ಅವು ಒಬ್ಬನ ಹಿಡ್ಕೊಂಡ್ ಬರ್ರಿ ಜರ.
ಅವ ಒಲ್ಲೆಲ್ಲತ್ತನ್ರಿ.
ಏ ಬಾ ಬಾ, ಏ ಅಂಡ ಇದ್ದಾನೆ ಬಾ ನೀನು, ಒದೇ ತಿಂತೀಯ ನೋಡಿ ಹೇಳ್ತಾನೆ ನೀನು.
ಯಪ್ಪ, ಸಿ ಅಂಜಿಕೆ ಅಂಜಿಕೆ ಹೊಂಟದ.
ಬರ್ತಿ
ಅವು ಯಾಕಂದ್ರೆ ಪಾಪ ಜರ ಉದ್ದ ಬರ್ತಂತ ಜರ ಕೈ ಹಿಡ್ಕೊಂಡ್
ಬಾರೋ.
ಅಪ್ಪು ಅಂಜಿಕೆ
ಜರ ಅವಂಗ ಒಬ್ಬನ್ ತೊಗೊಂಡ್ ಬರ್ರಿ.
ಒಲ್ಲೆಲ್ಲತ್ತನ್ರಿ ಅವ.
ಹೊಂಟದಪ್ಪ.
ಆ ಏ ದಿಗ್ರ ದಿಗ ಪರಿಸರ
ಬರಲ್ಲ ಅಲ್ಲತ್ತನ್ರಿ.
ವಿನಾಯಕ
ಮಾತಾಡ್ತಾರೆ ದಮ್ಮನ್ನ
ನೋಡ್ರಿ, ತಮ್ಮ ವಲ್ಲದ ಕುಂತಾನ, ಅಂಜಲತ್ತನ.
ದಿಗ ಬಾ
ఇప్పుడు రమ్మని పడతాను నేను కడికే ಮಾಡು.
ಬಾ.
అప్పుడు అసాంటి ఇప్పుడు దాటి
ಬಾ ಬಾ, ಅಣ್ಣನ ಜೊತೆ
ಹಂಗ ಹೊಲತ್ತಿದ್ದು ದರ್ಶನ
అరవై దా జజ్జా.
ಅದನ್ನ ಹಿಡ್ಕೊಂಡ್ ಬರ್ರಿ.
ಸಿಗಲ್ಲ ಫ್ರೆಂಡ್ಸ್. ಅಪ್ಪ, ಅಂಜಿಕೆ ತುಂಬ ಬರ್ತಾ ಇದೆ ಅಂದ್ರು ಏನು ಮಾಡಕ್ಕೆ ಬರಲ್ಲ.
ಈ ಕೈ ಚಾಲ. ಹಾಂ, ಏನಾಗಲ್ಲ ಬಿಡಿ.
ಯಪ್ಪ. ನೋಡಿ ಫ್ರೆಂಡ್ಸ್, ದರ್ಶನ ಎಲ್ಲ ಇಳ್ಯತನಲ್ಲಿ ನೋಡ್ರಿ.
ವಿಡಿಯೋ ಮಾಡ್ತಾ ಇದ್ರಕ್ಕ?
ಕೈ ಅಂತೂ ಪೂರಾ ಸೇಕಲತ್ತವ. ಯಪ್ಪ.
ಅವನು ಇನ್ನೊಬ್ಬ ಇದ್ದ ಕುಳ್ಳ.
ಹಾಂ ರೀ.
ಆ ಏ ಬ್ಯಾಡ, ಬರ್ತೀನಿ. ಯಪ್ಪ, ನೋಡಿ, ನಾವು ಅಲ್ಲಿ ಅಲ್ಲಿ ಹೋಗ್ಬೇಕು ಫ್ರೆಂಡ್ಸ್. ನಾವು ಹಿಂಗೆ ಇಳಿಬೇಕು ಪೂರಾ, ಅಂಜಿಕೆ ಬರ್. ಜೈ ಬಜರಂಗ್ ಬಲಿ ಜೈ. ನೋಡಿ
ಪುಷ್ಪರಾಜ್ ಕಿ ಜೈ.
ಎಲ್ಲಿ ಆಯ್ತು ಸರ್? ಯಪ್ಪ, ಮ್ಯಾಲಿಂದ ಹತ್ತು ಪೌಡ್ರ್ ಹಚ್ಚಿ.
ಜೀವ ಜೀವ ಬಂತು ಫ್ರೆಂಡ್ಸ್, ಮ್ಯಾಗ ಕೆಳಗಡೆ.
ಹಾ,
ಎದ್ರ ಪಕ್ಲಿ ಮಮ್ಮಿ, ಎದ್ರ ಪಕ್ಲಿ.
ಯಪ್ಪ,
ಹೌದಪ್ಪ, ನಾನು ಹತ್ತುತ್ತಾ ಇಲ್ಲ, ತಲೆ ತಿರುಗ್ತು ಅಂತ.
ಮಮ್ಮಿ ಯಾಕೋ ಬರ್ಲಿಲ್ಲ ಅಂದ್ರೆ ಮಮ್ಮಿ ಎದ್ರ ಪಕ್ಲಿ.
ನೋಡಿ ಹಿಂಗೆ ಹೋದೆವು.
ಎದ್ರಕೋತಾರ ಜಾಸ್ತಿ ಮಮ್ಮಿ.
ಅಂದ್ರೆ ಏರ ಮಂದಿ ಏರ್ತೀರಿ, ಇಳ ಬಂದು ಅಂಜಿಕೆ ಬರ್ಕೊಳತ್ತಿಲ್ಲ.
ಆಂಟಿ, ಹುಡುಗಿ ಹೆಂಗ್ ನಡ್ಕತೈತಳಲ್ಲ,
ನೋಡಿ, ಜೈ ಬಜರಂಗ್ ಬಲಿ, ಬಜರಂಗ್ ಬಲಿ ಎಲ್ಲರಿಗೆ ಸಮಾನ ಮಾಡ್ರಿ.
ಕೈ ನಮಸ್ಕಾರ ಮಾಡ್ತಾಳೆ. ಹೋಗ್ಬೇಡಿ ಮೇಲೆ ಅಂತ.
ಓಂ ನಮಃ ಶಿವಾಯ ಮಹಾದೇವ.
ಯಪ್ಪ, ಯಪ್ಪ ಫ್ರೆಂಡ್ಸ್, ಪೂರ ಜೀವ ಜೀವ ಬಂದಂಗೆ ಆಯ್ತು ಫ್ರೆಂಡ್ಸ್. ನಾ ಅಲ್ಲಿಂದ ಮ್ಯಾಗಿನ ಕೆಳಗೆ ಏರಾಕ ಏರಾಗ ಏನು ಅನಿಸಿಲ್ಲ, ಇಳಿಯಾಗ ತುಂಬ ಕಷ್ಟ ಆಗಿದ್ದು. ಯಪ್ಪ ಸಾಕಾಯ್ತು. ನಾವು ಈಗ ರಿಟರ್ನ್ ಹೋಗ್ಲತ್ತೀವಿ ಫ್ರೆಂಡ್ಸ್ ಮನೆಗೆ. ಯಪ್ಪ ನೋಡಿದೆ ಫ್ರೆಂಡ್ಸ್, ಸಖತ್ತಾಗಿದೆ ಫ್ರೆಂಡ್ಸ್. ಫ್ರೆಂಡ್ಸ್ ಜೊತೆ ಫ್ರೆ ಬನ್ನಿ ಫ್ರೆಂಡ್ಸ್ ನೀವು, ಸಖತ್ ಮಜಾ ಆಗುತ್ತೆ. ಫ್ರೆಂಡ್ಸ್ ಜೊತೆ ಬಂದರೆ ಕಾಮಿಡಿನ ಕಾಮಿಡಿ, ಖುಷಿಯ ಖುಷಿ. ಎಲ್ಲಿ ಬೆಂಗಳೂರಿಂದ ಸಮೀಪ ಇದೆ ಫ್ರೆಂಡ್ಸ್. ಸಖತ್ತಿದೆ ಫ್ರೆಂಡ್ಸ್ ಹಿಲ್ಸ್ ಮಾತ್ರ, ರಾಮದೇವ್ ಬೆಟ್ಟ ಹಿಲ್ಸ್. ಬನ್ನಿ ಫ್ರೆಂಡ್ಸ್, ಸೂರ್ಯ ಸಖತ್ತಾಗ ಅಂತಂದರೆ ಮುಣಗ್ತಾವ್ರೆ. ಆಯ್ತು ಫ್ರೆಂಡ್ಸ್, ಟೈಮ್ ಐತಿ ಇವಾಗ ಇನ್ನು ಸುಮಾರು ಐದೂವರೆ ಆಗಿರ್ಬೇಕು. ಈಗ ಹೋಗ್ತಾಯಿದೆ ಫ್ರೆಂಡ್ಸ್ ಮನೆಗೆ. ಈಗ ಇಳಿಬೇಕಾದ್ರೆ ಜೀವ ಅಲ್ಲಿ ನೋಡಿ ದರ್ಶನ ಹೋಗ್ತಾವನೆ ಅಲ್ಲಿ.
ಪಪ್ಪ, ನನ್ ಚಪ್ಪಲಿ ಜಸ್ಟ್ ಸಂಗ್ ಮರ್ತೆ ಹೋಗ್ಬಿಟ್ಟೆ.
ಯಾಕೆ ಬಿಟ್ಟು ಬಂದೆ ಚಪ್ಲಿ ಅನ್ಕೊಂಡು ಅಲ್ಲಿ ಹಾಕೋಗ ಮಮ್ಮಿ ಹತ್ರ ಇದೀನಿ. ಏ ನಿನ್ ಸಾಕ್ಸಲ್ಲ?
ಅಲ್ಲಿ ಕುತ್ಕೊಂಡು ಹಾಕೋ.
ಏ ಏನ್ ಸಾಕ್ಸ?
ಕೋತಿ ನೋಡಿ ಏನ್ ಸಾಹಸ ಮಾಡ್ತೈತೆ.
ಏ ಬಂಟಿ ಏನ್ ಸಾಕ್ಸು?
ಯಾವ್ದೋ ಕೋತಿ ಸಾಹಸ ಮಾಡತ್ತಂತ ಎಲ್ಲಿ?
ಅಲ್ಲಿ ಹೋಲಿಯ ಹೋ ಲೋಕಲ್ ಅಲ್ಲಿ ಆಡೋ ನೋಡಿ, ಕಂಡಲ್ಲವು ವಿಡಿಯೋದಾಗ ಅಲ್ಲಿವೆ ಫ್ರೆಂಡ್ಸ್ ಅಲ್ಲಿ.
ಏಕೆ ನೋಡಿ ಇರ್ಲಿಲ್ಲ, ನೋಡ್ತಿರೋದಕ್ಕೆ ಆಗ್ತಿರ್ಲಿಲ್ಲ, ನೋಡಕ್ ಆಗ್ತಿರ್ಲಿಲ್ಲ. ನೋಡಿ ಚೆನ್ನಾಗಿದೆ ಅಲ್ಲ,
ನೋಡಿ ಫ್ರೆಂಡ್ಸ್, ಮತ್ತೆ ನೋಡಿ ಕೆಳಗಡೆ ಬಂದೆವು ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ತೀವಿ ಫ್ರೆಂಡ್ಸ್.
ಎಲ್ಲ ಐತೆ ಮೇಲೆ.
ಬಾಯ್, ಟಾಟಾ ಬಾಯ್. ಹೋಗ್ತಾ ಇದೀವಿ ಫ್ರೆಂಡ್ಸ್ ನಾವು ಮನೆಗೆ ಡಾರ್ಲಿಂಗ್ ಜೊತೆ.
ಹೆಂಗದ ನೋಡ.
ಬಂದೆ ನೋಡ್ರಿ ಫ್ರೆಂಡ್ಸ್ ಈಗ ಮೇನ್ ರೋಡಿಗೆ. ಈ ಸಿದ್ಧ ಬಿಡದಿ, ಬಿಡದಿಲಿಂದ ಸಿದ್ಧ ಕುಂಬಳಗೋಡು, ಕುಂಬಳಗೋಡು ಕೆಂಗೇರಿ. ಬನ್ನಿ ಫ್ರೆಂಡ್ಸ್ ಹೋಗೋಣ. ಅಲ್ಲಿ ಹೋಗಿದ್ದೆ ನೋಡ ಅವಾಗೆ ನೋಡಿ ಫ್ರೆಂಡ್ಸ್.
ಅದೇ.
ಹಾಂ, ಈ ಕಡೆ ಆ ಕಡೆ ಬಂದಿದ್ದೇವೆ ಲೊಕೇಶನ್ ನೋಡಿ, ದಾರಿ ತಪ್ಪಿದೆ ಫ್ರೆಂಡ್ಸ್. ಆ ಕಡೆ ಮುಂದೆ ಹೋದ್ರೆ ದಾರಿ ಇಲ್ಲ ಅಂತವ್ರೆ. ಏ ಮತ್ತೆ ಈಗ ಯೂಟರ್ನ್ ನೋಡ್ಕೊಂಡು ಒಂದು ಒಂದು ಕಿಲೋಮೀಟ್ರ್ ಅಷ್ಟು ಹೋಗ್ಬೇಕು ಫ್ರೆಂಡ್ಸ್. ಇದು ನೋಡಿ ಮೇನ್ ರೋಡ್ ಮೈಸೂರು ಹೈವೇ. ಕ್ಯಾಮ್ರಾ ಅಷ್ಟು ಕ್ಲಿಯರಿಟಿ ಇಲ್ಲ ಫ್ರೆಂಡ್ಸ್. ಹೋಗೋಣ ಬನ್ನಿ ಫ್ರೆಂಡ್ಸ್. ಮನೆಗೆ ಬರೋಟಿಗೆ ವೀಡಿಯೋ ಮಾಡ್ಬೇಕಂದ್ರೆ ಮೊಬೈಲ್ ಚಾರ್ಜಿಂಗ್ ಡೆಡ್ ಆಗಿತ್ತು ಫ್ರೆಂಡ್ಸ್.
ಅದು ಇಲ್ಲಿ ಏನಿಲ್ಲ.
ಅದಕ್ಕೆ ಮನೆಗೆ ಬಂದು ಚಾರ್ಜಿಂಗ್ ಹಚ್ಚಿ ವೀಡಿಯೋ ಮಾಡಿದೆ.
ಹಾ.
Okay friends, bye, love you.
ಹಾ.